ಒಮ್ಮೆ ಪಟ್ಟಣದಲ್ಲಿ ಒಬ್ಬ ಯುವಕ ವಾಸಿಸುತ್ತಿದ್ದನು. ಅವನು ತನ್ನ ವೈಫಲ್ಯದಿಂದ ತೀವ್ರವಾಗಿ ತೊಂದರೆಗೀಡಾದನು. ಅವನು ತನ್ನ ಜೀವನದಲ್ಲಿ ಯಶಸ್ವಿಯಾಗಲು ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲು ದಣಿವರಿಯಿಲ್ಲದೆ ಶ್ರಮಿಸುತ್ತಿದ್ದನು. ಆದರೆ ಅವನ ಪ್ರಯತ್ನದ ಹೊರತಾಗಿಯೂ ಅವನು ವಿಫಲನಾಗಿದ್ದನು. ಯಶಸ್ಸು ಅವನ ಕೈಗೆ ಸಿಗಲಿಲ್ಲ, ಅದು ಅವನನ್ನು ನಿರಾಶೆಗೊಳಿಸಿತು. ಪಟ್ಟಣದ ಹೊರವಲಯದಲ್ಲಿರುವ ಒಂದು ಸಣ್ಣ ಕುಟೀರದಲ್ಲಿ ವಾಸಿಸುತ್ತಿದ್ದ ಬುದ್ಧಿವಂತ ಬೌದ್ಧ ಸನ್ಯಾಸಿ ಬಳಿ ಬಂದು ಅವನು ಹೇಳಿದನು, ಗುರುಗಳೇ, ನಾನು ತುಂಬಾ ದುಃಖಿತನಾಗಿದ್ದೇನೆ ಮತ್ತು ಜೀವನದಲ್ಲಿ ನಿರಾಶೆಗೊಂಡಿದ್ದೇನೆ. ನಾನು ಯಶಸ್ವಿಯಾಗಲು ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆಯಲು ಹಗಲಿರುಳು ಶ್ರಮಿಸುತ್ತಿದ್ದೇನೆ. ಆದರೆ ನನ್ನ ಎಲ್ಲಾ ಪ್ರಯತ್ನಗಳ ಹೊರತಾಗಿಯೂ ನಾನು ಈಗ ಯಶಸ್ವಿಯಾಗಲಿಲ್ಲ. ಮತ್ತೆ ನನಗೆ ನಿರುತ್ಸಾಹವಾಗುತ್ತಿದೆ. ದಯವಿಟ್ಟು ಏನು ಮಾಡಬೇಕೆಂದು ಹೇಳಿ ಎಂದು ವಿನಂತಿಸಿದನು. ಸನ್ಯಾಸಿಗಳು ಶಾಂತವಾಗಿ ಆ ಮನುಷ್ಯನನ್ನು ಆಲಿಸಿದರು ಮತ್ತು ಸ್ವಲ್ಪ ಯೋಚಿಸಿ ಅವರ ನಾಯಿಯತ್ತ ಕಣ್ಣು ಹಾಯಿಸಿದರು ಮತ್ತು ಅಂತಿಮವಾಗಿ ಅವರು, ನಿಮ್ಮ ಪ್ರಶ್ನೆಗೆ ಉತ್ತರಿಸುತ್ತೇನೆ, ಆದರೆ ಮೊದಲು ನೀವು ದಯವಿಟ್ಟು ನನ್ನ ನಾಯಿಯನ್ನು ಸಂಚಾರಕ್ಕೆ ಕರೆದುಕೊಂಡು ಹೋಗಬಹುದೇ? ಅದು ಬೆಳಿಗ್ಗೆಯಿಂದ ಎಲ್ಲೂ ಹೋಗಿಲ್ಲ ಮತ್ತು ನೀವು ಸಂಚಾರಕ್ಕೆ ಹೋಗಿ ಹಿಂತಿರುಗಿದಾಗ ನಾನು ನನ್ನ ಸಲಹೆಯನ್ನು ಹಂಚಿಕೊಳ್ಳುತ್ತೇನೆ ಎಂದರು. ಆ ವ್ಯಕ್ತಿ ನಾಯಿಯನ್ನು ಸಂಚಾರಕ್ಕೆ ಕರೆದೊಯ್ದನು. ಅರ್ಧ ಗಂಟೆಯ ನಂತರ ಅವರು ಹಿಂತಿರುಗಿದಾಗ ಅವನು ಉಲ್ಲಾಸದಿಂದ ಕಾಣುತ್ತಿದ್ದನು ಮತ್ತು ನಾಯಿಯೂ ಸಂಪೂರ್ಣವಾಗಿ ದಣಿದಂತೆ ಕಾಣುತ್ತಿತ್ತು. ಅವರನ್ನು ನೋಡಿದ ಸನ್ಯಾಸಿಗಳು ವ್ಯತ್ಯಾಸವನ್ನು ಗಮನಿಸಿದರು ಮತ್ತು, ನೀವು ಉಲ್ಲಾಸದಿಂದ ಮತ್ತು ಹರ್ಷಚಿತ್ತದಿಂದ ಕಾಣುತ್ತೀರಿ, ಆದರೆ ನನ್ನ ನಾಯಿ ದಣಿದ ಹಾಗೆ ಕಾಣುತ್ತಿದೆ. ನೀವಿಬ್ಬರೂ ಒಟ್ಟಿಗೆ ಹೋಗಿದ್ದೀರಿ ಮತ್ತು ಅದೇ ಹಾದಿಯನ್ನು ಹಿಡಿದಿದ್ದೀರಿ, ಆದರೂ ಈ ವ್ಯತ್ಯಾಸ ಏಕೆ ಎಂದು ಕೇಳಿದರು. ಆ ವ್ಯಕ್ತಿ ಉತ್ತರಿಸಿದನು, ಗುರುಗಳೇ, ನಾವು ಸಂಚಾರಕ್ಕೆ ಹೋದಾಗ ನಾನು ದಾರಿಯಲ್ಲಿ ನೇರವಾಗಿ ನಡೆದೆ. ಅಷ್ಟರಲ್ಲಿ ಈ ನಾಯಿಯು ಮತ್ತೊಂದು ನಾಯಿಯನ್ನು ಕಂಡು ಅದರ ಹಿಂದೆ ಓಡಿತು. ಅದು ತಾನು ನೋಡಿದ ಪ್ರತಿಯೊಂದು ನಾಯಿಯ ಹಿಂದೆ ಓಡುತ್ತಲೇ ಇತ್ತು. ಅದಕ್ಕಾಗಿಯೇ ಅದು ತುಂಬಾ ದಣಿದಿದೆ ಎಂದು ಹೇಳಿದನು. ಸನ್ಯಾಸಿಗಳು ಮುಗುಳ್ನಕ್ಕು ಹೇಳಿದರು, ನನ್ನ ಸ್ನೇಹಿತ, ನಾನು ಜೀವನದಲ್ಲಿ ಯಶಸ್ವಿ ಆಗುವುದು ಹೇಗೆ ಎಂದು ನೀವು ನನ್ನ ಬಳಿ ಕೇಳಿದ್ದೀರಿ. ಅದಕ್ಕೆ ಉತ್ತರ ಇಲ್ಲಿದೆ. ನೇರ ದಾರಿಯಲ್ಲೇ ನಡೆಯದೆ ಮಾರ್ಗ ಮಧ್ಯದಲ್ಲಿ ಈ ನಾಯಿಯು ಹೇಗೆ ವಿಚಲಿತವಾಯಿತೋ ಹಾಗೆ ವಿಭಿನ್ನ ಗುರಿಗಳ ಪರಿಣಾಮವಾಗಿ ನೀವು ನಿಮ್ಮ ಸ್ವಂತ ಮಾರ್ಗದಿಂದ ದೂರ ಸರಿಯುತ್ತಿದ್ದಿರಿ ಮತ್ತು ಹೊಸ ಆಲೋಚನೆಯು ನಿಮ್ಮ ಗಮನವನ್ನು ಸೆಳೆದಾಗ ನೀವು ಆ ಹೊಸ ಆಲೋಚನೆಯನ್ನು ಬೆನ್ನಟ್ಟಲು ಪ್ರಾರಂಭಿಸುತ್ತೀರಿ. ನಿಮ್ಮ ಉದ್ದೇಶದಲ್ಲಿ ನೀವು ಯಶಸ್ವಿಯಾಗಲು ಬಯಸಿದರೆ ನಿಮಗಾಗಿ ಸ್ಪಷ್ಟ ಗುರಿಯನ್ನು ಹೊಂದಿಸಿ ಮತ್ತು ಆ ಗುರಿಯನ್ನೇ ಅನುಸರಿಸಿ. ಇತರರಿಂದ ನಿಮ್ಮನ್ನು ವಿಚಲಿತರಾಗಲು ಬಿಡದೆ ದೃಢಸಂಕಲ್ಪದಿಂದ ಕೇವಲ ನಿಮ್ಮ ದಾರಿಯ ಮೇಲೆ ಕೇಂದ್ರೀಕರಿಸಿ. ಹೀಗೆ ಮಾಡುವುದರಿಂದ ಯಶಸ್ಸು ನಿಮ್ಮನ್ನು ಅನುಸರಿಸುತ್ತದೆ ಎಂದು ಗುರುಗಳು ಸಲಹೆ ನೀಡಿದರು. ನಮ್ಮ ಜೀವನದಲ್ಲಿ ನಾವು ನೋಡಿದರೆ ಯಶಸ್ಸಿನ ರಹಸ್ಯವು ಅಚಲವಾದ ಗಮನ ಮತ್ತು ಜೀವನದಲ್ಲಿ ಏಕ ಮತ್ತು ಸ್ಪಷ್ಟವಾದ ಗುರಿಯತ್ತ ಸಮರ್ಪಣೆಯಾಗಿದೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಏಕೆಂದರೆ ಅನೇಕ ಜನರು ಯಶಸ್ಸನ್ನು ಸಾಧಿಸಲು ಹೆಣಗಾಡುತ್ತಾರೆ, ತಮ್ಮ ನಿಜವಾದ ಮಾರ್ಗದಿಂದ ದಾರಿ ತಪ್ಪಿಸುವ ತಮ್ಮ ಸುತ್ತಲಿನ ವಸ್ತುಗಳಿಂದ ಸುಲಭವಾಗಿ ವಿಚಲಿತರಾಗುತ್ತಾರೆ. ಅವರು ಈ ಕ್ಷಣದಲ್ಲಿ ಆಕರ್ಷಕವಾಗಿ ತೋರುವ ವಿವಿಧ ಆಲೋಚನೆಗಳು, ಅಭಿಪ್ರಾಯಗಳು ಅಥವಾ ಪ್ರವೃತ್ತಿಗಳಿಂದ ಪ್ರಭಾವಿತರಾಗುತ್ತಾರೆ. ಆದರೆ ಈ ಗೊಂದಲಗಳು ಅಂತಿಮವಾಗಿ ಅವರ ಶಕ್ತಿಯನ್ನು ಬರಿದು ಮಾಡುತ್ತವೆ ಮತ್ತು ಅವರ ಉದ್ದೇಶದಿಂದ ಅವರನ್ನು ದೂರವಿಡುತ್ತವೆ.
ಹೆಚ್ಚಿನ ಜನರು ಬಲವಾದ ಉದ್ದೇಶಗಳಿಂದ ಪ್ರಾರಂಭಿಸುತ್ತಾರೆ, ಆದರೆ ಯಾವುದೇ ಒಂದೇ ನಿರ್ದಿಷ್ಟ ದಾರಿಗೆ ಬದ್ಧರಾಗಿರದೆ ಅವರು ಹಲವಾರು ವಿಷಯಗಳನ್ನು ಅನುಸರಿಸಲು ಪ್ರಯತ್ನಿಸುತ್ತಾರೆ. ಇದು ಒಂದೇ ಸಮಯದಲ್ಲಿ ಎರಡು ದೋಣಿಗಳನ್ನು ಓಡಿಸಲು ಪ್ರಯತ್ನಿಸುವಂತಿದೆ. ಅಂತಿಮವಾಗಿ ಅವರು ನೀರಿಗೆ ಬೀಳಲು ಬದ್ಧರಾಗುತ್ತಾರೆ. ನೀವು ಗಮ್ಯಸ್ಥಾನಕ್ಕೆ ಹೊರಟಿದ್ದೀರಿ ಮತ್ತು ನಿರಂತರವಾಗಿ ನಿಮ್ಮ ದಿಕ್ಕನ್ನು ಬದಲಾಯಿಸಿದರೆ ಅದು ಕೊನೆಯೇ ಇಲ್ಲದ ಪ್ರಯಾಣವಿದ್ದಂತೆ. ಆದರೆ ನೀವು ಒಂದು ಮಾರ್ಗವನ್ನು ಆರಿಸಿಕೊಂಡರೆ ಮತ್ತು ವಿಚಲನವಿಲ್ಲದೆ ಅದನ್ನು ಮೀಸಲಿಟ್ಟರೆ ನೀವು ಖಂಡಿತವಾಗಿಯೂ ನಿಮ್ಮ ಗಮ್ಯಸ್ಥಾನವನ್ನು ತಲುಪುತ್ತೀರಿ. ಅದು ಅಧ್ಯಯನದಲ್ಲಿರಲಿ, ವೃತ್ತಿಯಲ್ಲಿರಲಿ ಅಥವಾ ಯಾವುದೇ ವೈಯಕ್ತಿಕ ಗುರಿಗಳಾಗಿರಲಿ, ಯಶಸ್ಸಿನ ಮೊದಲ ಷರತ್ತು ಏನೆಂದರೆ ಒಂದು ಸ್ಪಷ್ಟವಾದ ಗುರಿಯನ್ನು ಹೊಂದಿಸುವುದು ಮತ್ತು ಅದಕ್ಕೆ ನಿಮ್ಮನ್ನು ತೊಡಗಿಸಿಕೊಳ್ಳುವುದು. ಆದ್ದರಿಂದ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಸಾಧಿಸಲು ಬಯಸಿದರೆ ನಿಮಗಾಗಿ ಸ್ಪಷ್ಟವಾದ ಉದ್ದೇಶವನ್ನು ಹೊಂದಿಸಿ, ಅದನ್ನು ದೃಢಸಂಕಲ್ಪದಿಂದ ಅನುಸರಿಸಿ ಮತ್ತು ಇತರರು ಏನು ಮಾಡುತ್ತಿದ್ದಾರೆ ಮತ್ತು ಏನು ಹೇಳುತ್ತಾರೆಂಬ ಚಿಂತೆಯನ್ನು ಬಿಡಿ ಮತ್ತು ಅಂತಿಮವಾಗಿ ನೀವು ನಿಮ್ಮ ಜೀವನದಲ್ಲಿ ಯಶಸ್ಸು ಕಾಣುವಿರಿ.